ನಮಸ್ಕಾರ ಸ್ನೇಹಿತರೆ, ಇಡೀ ದೇಶದಾದ್ಯಂತ ಇರುವ ದೇಶದ ಎಲ್ಲ ರೈತರಿಗೆ ಇದೀಗ ಕೇಂದ್ರ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಹೌದು, ಪ್ರತಿ ವರ್ಷವೂ ಕೂಡ ರೈತರು ತಮ್ಮ ಜಮೀನುಗಳಲ್ಲಿ ಯಾವ ಬೆಳೆ ಬೆಳೆಯಬಹುದು ಎಂದು ನಿರ್ಧಾರ ಮಾಡಿ ಬಿತ್ತನೆ ಮಾಡುತ್ತಾರೆ. ಅದೇ ರೀತಿ ಕಳೆದ ವರ್ಷವೂ ಕೂಡ ರೈತರು ತಮ್ಮ ಜಮೀನಿನಲ್ಲಿ ಬಿತ್ತನೆಗಳನ್ನು ಮಾಡಿದ್ದು ಆ ಬೆಳೆಗಳಿಗೆ ಬೆಳೆ ವಿಮೆ ಕೂಡ ಮಾಡಿಸಿರುತ್ತಾರೆ. ಏಕೆಂದರೆ ತಮ್ಮ ಬೆಳೆಗಳಿಗೆ ಯಾವುದೇ ರೀತಿ ಹಾನಿಗಳು ಉಂಟಾದಲ್ಲಿ ಸರ್ಕಾರದಿಂದ ಸ್ವಲ್ಪವಾದರೂ ಸಹಾಯಧನ ಪಡೆಯಲೆಂದು ಬೆಳೆ ವಿಮೆ ಪ್ರತಿ ವರ್ಷವೂ ಕೂಡ ಮಾಡುತ್ತಿದ್ದು, ಇದೇ ರೀತಿ ಕಳೆದ ವರ್ಷವೂ ಕೂಡ ತಮ್ಮ ಜಮೀನಿನಲ್ಲಿ ಬೆಳೆದಂತಹ ಬೆಳೆಗಳಿಗೆ ರೈತರು ಬೆಳೆ ವಿಮೆ ಮಾಡಿಸಿದ್ದು, ಇದೀಗ ಅಂತಹ ರೈತರಿಗೆ ಕೇಂದ್ರ ಸರ್ಕಾರದಿಂದ ಬಂಪರ್ ಗಿಫ್ಟ್ ನೀಡಿದೆ. ಜೊತೆಗೆ ಇದುವರೆಗೂ ಯಾರು ಬೆಳೆ ವಿಮೆ ಮಾಡಿಸಿಲ್ಲವೋ ಅಂತಹ ರೈತರಿಗೂ ಕೂಡ ಕೇಂದ್ರ ಸರ್ಕಾರ ಸಿಹಿ ಸುದ್ದಿಯೊಂದನ್ನು ಬಿಡುಗಡೆ ಮಾಡಿದೆ. 2024 ಮತ್ತು 2025ನೇ ಸಾಲಿನಲ್ಲಿ ರೈತರು ಬೆಳೆ ವಿಮೆ ಮಾಡಿಸಿದ್ದು, ತಮ್ಮ ಜಮೀನುಗಳಲ್ಲಿ ಬೆಳೆದಂತಹ ಬೆಳೆ ರೈತರ ಕೈಗೆ ಸಿಗದಂತಾಗಿದೆ. ಹೌದು, ಕಳೆದ ಕೆಲವು ವರ್ಷಗಳಿಂದ ಯಾವುದೇ ಬೆಳೆ ಬಿತ್ತನೆ ಮಾಡಿದರೂ ಸಹ ಆ ಬೆಳೆಗಳಿಗೆ ಆದಾಯ ಬರದೆ ರೈತರು ಕಂಗಾಲಾಗಿ ಕುಳಿತಿದ್ದಾರೆ. ಇದಕ್ಕೆ ಮೂಲ ಕಾರಣವೇ ಒಂದು ವರ್ಷ ಮಳೆರಾಯ ಕಡಿಮೆ ಪ್ರಮಾಣದಲ್ಲಿ ಬಿದ್ದು ರೈತರ ಜಮೀನಿನಲ್ಲಿ ಬೆಳೆದಂತಹ ಬೆಳೆಗಳು ಒಣಗಿ ಹೋದರೆ, ಮತ್ತೊಂದು ವರ್ಷ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಿದ್ದು ರೈತರ ಬೆಳೆಗಳು ನಾಶವಾಗುತ್ತಿವೆ. ಇದಕ್ಕಾಗಿ ಅದೆಷ್ಟೋ ರೈತರು ಕೃಷಿಯನ್ನ ತೊರೆದು ಬೆಂಗಳೂರಿನಂತಹ ಸಿಟಿಗಳ ಕಡೆ ಮುಖ ಮಾಡಿ ಹೋಗುತ್ತಿರುವುದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಂದಿದೆ. ಇದನ್ನೆಲ್ಲ ನಿಯಂತ್ರಿಸಲು ಮತ್ತು ರೈತರಿಗೆ ಮತ್ತು ಕೃಷಿಗೆ ಉತ್ತೇಜನ ನೀಡುವ ಸಲುವಾಗಿಯೇ ಕೇಂದ್ರ ಸರ್ಕಾರ ಬೆಳೆಗಳಿಗೆ ಮತ್ತು ಬೆಳೆ ವಿಮೆ ಮಾಡಿಸಿರುವ ರೈತರಿಗೂ ಅನುಕೂಲ ಮಾಡಲೆಂದೇ ಆರ್ಥಿಕ ಸಹಾಯಧನ ನೀಡುತ್ತಿದೆ. ಇದೀಗ ಮತ್ತೊಮ್ಮೆ ಇಡೀ ದೇಶದ ಎಲ್ಲ ರೈತರಿಗೆ ಬೆಳೆ ವಿಮೆ ಮತ್ತು ಬೆಳೆ ಪರಿಹಾರ ಹಣ ರೈತರ ಖಾತೆಗಳಿಗೆ ಜಮಾ ಮಾಡಲು ಅತಿ ದೊಡ್ಡ ನಿರ್ಧಾರ ಮಾಡಿದೆ. ಹೌದು, ಇಂದು 30 ಕೋಟಿ ರೂಪಾಯಿ ಹಣವನ್ನು ಎಲ್ಲ ರೈತರ ಖಾತೆಗಳಿಗೆ ಜಮಾ ಮಾಡಲಾಗಿದೆ. ಇದರ ಜೊತೆಗೆ ಇದುವರೆಗೂ ಯಾರು ಬೆಳೆ ವಿಮೆ ಮಾಡಿಸಿಲ್ಲವೋ ಅಂತಹ ರೈತರಿಗೂ ಕೂಡ ಕೇಂದ್ರ ಸರ್ಕಾರ ಬಂಪರ್ ಗಿಫ್ಟ್ ನೀಡಿದೆ. ಹಾಗಾದರೆ ಬನ್ನಿ, ಪ್ರತಿ ಎಕರೆಗೆ ಬೆಳೆ ಪರಿಹಾರ ಎಷ್ಟು ಹಣ ಜಮಾ ಆಗಲಿದೆ ಮತ್ತು ಯಾವ ದಿನಾಂಕದಂದು ರೈತರ ಖಾತೆಗಳಿಗೆ ಜಮಾ ಆಗುತ್ತದೆ, ಒಂದು ವೇಳೆ ಹಣ ಬರದೇ ಇದ್ದಾಗ ಯಾವ ಕೆಲಸಗಳನ್ನು ಮಾಡಬೇಕು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನೀವು ಕೂಡ ರೈತರಾಗಿದ್ದು ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಬೆಳೆ ವಿಮೆ ಮತ್ತು ಬೆಳೆ ಪರಿಹಾರ ಕುರಿತು ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ರೈತರಿಗಾಗಿ 30 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿ ನೇರವಾಗಿ ಇಂದು ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಹಾಗಾದರೆ ಯಾವ ಜಿಲ್ಲೆಯ ರೈತರ ಬ್ಯಾಂಕ್ ಖಾತೆಗೆ ಈ ಮೊತ್ತ ತಲುಪಿದೆ? ಇದರ ಜೊತೆಗೆ ಎಷ್ಟು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಲಾಗಿದೆ? ಯಾವ ಸಾಲಿನಲ್ಲಿ ಈ ಒಂದು ಬೆಳೆ ವಿಮೆ ಹಣವನ್ನು ತುಂಬಿದ ರೈತರಿಗೆ ಇದೀಗ ಹಣ ಬಿಡುಗಡೆಯಾಗಿದೆ? ಇದರ ಜೊತೆಗೆ ಯಾವ ಯಾವ ಜಿಲ್ಲೆಯ ಜೊತೆಗೆ ತಾಲೂಕುಗಳ ಹೆಸರು ಕೂಡ ನಿಮಗೆ ಸಿಗಲಿದೆ. ಹಾಗೆ ಯಾವ ಬೆಳೆಯನ್ನು ಬೆಳೆದ ರೈತರ ಬ್ಯಾಂಕ್ ಖಾತೆಗೆ ಹಣವನ್ನು ಜಮೆ ಮಾಡಲಾಗಿದೆ. ಹೌದು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ಬೆಳೆ ವಿಮೆ ಮಾಡಿಸಿದ ರೈತರ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕ 30 ಕೋಟಿ ರೂಪಾಯಿ ಹಣವನ್ನು ಸಂದಾಯ ಮಾಡಲಾಗಿದೆ ಎಂದು ಮಾಹಿತಿಯನ್ನು ಸಚಿವರು ತಿಳಿಸಿದ್ದು, ರೈತರಿಗೆ ಇದು ಒಂದು ಸಿಹಿ ಸುದ್ದಿಯಾಗಿದೆ. ಬಹುದಿನದಿಂದ ರೈತರು ಈ ಒಂದು ಬೆಳೆ ವಿಮೆ ಮಾಡಿಸಿ ಕಾದು ಕುಳಿತಿದ್ದರು. ಇದೀಗ ಆ ಮೊತ್ತ ಜಮೆಯಾಗಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿ ರೈತರಿಗೆ ಈ ಬೆಳೆ ವಿಮೆಯ ಜೊತೆಗೆ ತಿಳಿದುಕೊಳ್ಳುವುದೇನೆಂದರೆ, ರೈತರು ಇದೀಗ ಬೆಳೆ ವಿಮೆಯನ್ನು ಮಾಡಿಸಲು ಸಮಯವಿದ್ದು ಬೆಳೆ ವಿಮೆಯನ್ನು ಮಾಡಿಸಬಹುದಾಗಿದೆ. ಇದರ ಜೊತೆಗೆ ನಿಮಗೆ ಬೆಳೆ ವಿಮೆ ಬರುತ್ತದೆ ಎಂಬುದರ ಕುರಿತು ಹಾಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುತ್ತದೆ ಎಂಬುದರ ಕುರಿತು ಯಾವುದೇ ಒಂದು ಮಧ್ಯವರ್ತಿಗಳಿಗೆ ನೀವು ಹಣವನ್ನು ಕೊಡಬಾರದೆಂದು ಸರ್ಕಾರ ಕೃಷಿ ಇಲಾಖೆ ಮತ್ತು ರೈತರಿಗೆ ಅಧಿಕೃತವಾಗಿ ಘೋಷಣೆ ಮಾಡುವ ಮೂಲಕ ಎಚ್ಚರಿಕೆಯ ಸಂದೇಶವನ್ನು ಇದೀಗ ಮತ್ತೊಮ್ಮೆ ರವಾನೆ ಮಾಡಿದೆ. ಹೌದು, ಯಾರಾದರೂ ಕೂಡ ಮಧ್ಯವರ್ತಿಗಳು ಬಂದು ನಿಮಗೆ ಬೆಳೆ ವಿಮೆ ಹಣವನ್ನು ಜಮಾ ಮಾಡುತ್ತೇವೆ, ಜಮೆ ಮಾಡಿಸುತ್ತೇವೆ ಎಂದು ಹಣವನ್ನು ಕೇಳಿದ್ದಲ್ಲಿ, ಈ ರೀತಿ ದೂರುಗಳಿದ್ದಲ್ಲಿ ನೀವು ಒಂದು ಸಹಾಯವಾಣಿ ಸಂಖ್ಯೆ ಇದೆ, ಆ ಸಹಾಯವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಬಹುದು. ಅಥವಾ ಕೃಷಿ ಇಲಾಖೆ ಅಥವಾ ಕೃಷಿ ಕಚೇರಿಗೆ ತಕ್ಷಣವೇ ದೂರನ್ನು ದಾಖಲಿಸಬೇಕು ಎಂದು ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಹೌದು, ಹಾಗಾದರೆ ಸಹಾಯವಾಣಿ ಸಂಖ್ಯೆಯನ್ನು ನೋಡೋಣ. ಈ ಒಂದು ಸಂಖ್ಯೆಗೆ ಕರೆಯನ್ನ ಮಾಡಬಹುದಾಗಿದೆ ಎಂದು ಈಗ ಕರ್ನಾಟಕ ಸರ್ಕಾರ ತಿಳಿಸಿದೆ. ಹೌದು, ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ ರೈತರಿಗೆ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ. ನಿಮಗೆ ಬೆಳೆ ವಿಮೆ ಹಣ ಜಮೆ ಮಾಡುವಂತೆ ಮಾಡುತ್ತೇವೆ ಎಂದು ಹಣವನ್ನು ಕೇಳುತ್ತಿದ್ದಾರೆ. ಹೀಗಾಗಿ ಈ ಸಹಾಯವಾಣಿ ಸಂಖ್ಯೆ ರೈತರಿಗಾಗಿ ಬಿಡುಗಡೆಯನ್ನು ಮಾಡಲಾಗಿದೆ. ಅಥವಾ ಕೃಷಿ ಕಚೇರಿಗೂ ಕೂಡ ನೀವು ಭೇಟಿಯನ್ನು ನೀಡಿ ದೂರನ್ನು ನೀಡಬಹುದಾಗಿದೆ. ಇದೀಗ ಮತ್ತೊಂದು ಮಾಹಿತಿ, ನೀವು ಕಾಯುತ್ತಿರುವಂತಹ ಮಾಹಿತಿಯ ಬಗ್ಗೆ ನೋಡೋಣ ಬನ್ನಿ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಇರುವ ಎಲ್ಲ ರೈತರಿಗೆ 30 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಹೌದು, 2024 ಹಾಗೂ 25ನೇ ಸಾಲಿನಲ್ಲಿ ರೈತರು ತಮ್ಮ ಜಮೀನುಗಳಲ್ಲಿ ಬೆಳೆಯನ್ನು ಬೆಳೆದಿದ್ದು, ಅಂಥ ಒಂದು ರೈತರಿಗೆ ಇದೀಗ ಬೆಳೆ ವಿಮೆ ಹಣ 30 ಕೋಟಿ ರೂಪಾಯಿ ವಿಮಾ ಕಂಪನಿಯಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಬಿಡುಗಡೆಯನ್ನು ಮಾಡಲಾಗಿದೆ ಎಂಬ ಮಾಹಿತಿಯನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಧಾರವಾಡ ಜಿಲ್ಲೆಯ ಕುಂದಗೋಳ ಮತ್ತು ಶಿರಗುಪ್ಪಿ ಹೊಂಬಳಿಯ ರೈತರಿಗೆ 30 ಕೋಟಿ ರೂಪಾಯಿ ಬೆಳೆ ವಿಮೆ ಜಮೆಯಾಗಿದೆ. ಈ ಜಿಲ್ಲೆಯ ರೈತರು ಹಾಗೂ ತಾಲೂಕಿನ ರೈತರು ಈ ಕೂಡಲೇ ನಿಮ್ಮ ಬ್ಯಾಂಕ್ ಅಕೌಂಟ್ ಪರಿಶೀಲನೆ ಮಾಡಬಹುದು ಅಥವಾ ನಿಮ್ಮ ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ ಎಂಟ್ರಿ ಮಾಡಿಕೊಳ್ಳಿ. ಹೆಸರು ಬೆಳೆಯನ್ನು ಬೆಳೆದ ರೈತರಿಗೆ ತಾಂತ್ರಿಕ ಸಮಸ್ಯೆಯಿಂದ ಬೆಳೆ ವಿಮೆ ಹಣ ಜಮೆಯಾಗಿರುವುದಿಲ್ಲ. ಹೀಗಾಗಿ ಇದೀಗ 2024 ಹಾಗೂ 25ನೇ ಸಾಲಿನ ಬೆಳೆ ವಿಮೆ ಮೊತ್ತವನ್ನು ಜಮೆ ಮಾಡಲಾಗಿದೆ. ನೀವು 2024 ಹಾಗೂ 25ನೇ ಸಾಲಿನಲ್ಲಿ ಹೆಸರು ಬೆಳೆಗಳಿಗೆ ಏನಾದರೂ ವಿಮೆಯನ್ನು ಮಾಡಿಸಿದ್ದಲ್ಲಿ ಅಂಥ ರೈತರಿಗೆ ಇದೀಗ ಪರಿಹಾರ ಹಣ ಜಮೆಯಾಗಿದೆ. ಧಾರವಾಡ ಜಿಲ್ಲೆಯ ರೈತರ ಖಾತೆಗೆ 30 ಕೋಟಿ ರೂಪಾಯಿ ಹಣ ತಲುಪಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಬೆಳೆ ವಿಮೆಗಾಗಿ ರೈತ ವರ್ಷ ಪೂರ್ತಿ ಕಾಯಬೇಕಾಗುತ್ತದೆ. ಈಗ ರೈತರಿಗಾಗಿ ಹಣವನ್ನು ಸಂದಾಯ ಮಾಡಲಾಗಿದೆ. ಹಾಗೆ ಈ ವರ್ಷದಲ್ಲಿ ಯಾವ ಯಾವ ರೈತರು ಬೆಳೆ ವಿಮೆ ಯೋಜನೆಗೆ ನೋಂದಣಿಯನ್ನ ಮಾಡಲು ಇಚ್ಛೆ ಇದ್ದಲ್ಲಿ ಇದೇ ಜುಲೈ 30ರ ಒಳಗಾಗಿ ಬೆಳೆಯನ್ನ ವಿಮೆಯನ್ನ ಮಾಡಿಸಬಹುದಾಗಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ವಿಮಾ ಕಂಪನಿಗಳಿದ್ದು ರೈತರು ಆನ್ಲೈನ್ ಮುಖಾಂತರ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ವಿಮೆ ಕಂತನ್ನು ಕಟ್ಟಿ ನಿಮ್ಮ ಬೆಳೆಗಳಿಗೆ ಸುರಕ್ಷತೆಯನ್ನು ನೀಡಬಹುದಾಗಿದೆ ಎಂದು ಕೃಷಿ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ವಿಮಾ ಕಂಪನಿ ಹಾಗೂ ವಿಮೆಯ ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದಲೂ ಕೂಡ ರೈತರಿಗೆ ಬೆಳೆ ಹಾನಿ ಪರಿಹಾರವೂ ಕೂಡ ಜಮೆಯಾಗುತ್ತದೆ. ವಿಮೆಯನ್ನ ಮಾಡಿಸಲು ರೈತ ಸ್ವಇಚ್ಛೆಯಿಂದ ಹೋಗಬಹುದು. ಒಂದು ವೇಳೆ ರೈತನ ಬೆಳೆ ಏನಾದರೂ ಹಾನಿಯಾದಲ್ಲಿ ಬೆಳೆ ವಿಮೆ ಕಂಪನಿಯಿಂದ ಪರಿಹಾರ ಜಮೆಯಾಗುತ್ತದೆ. ಒಂದು ವೇಳೆ ಬೆಳೆ ವಿಮೆ ಮಾಡಿಸದೇ ಇದ್ದಲ್ಲಿ ನಿಮಗೆ ಸರ್ಕಾರದಿಂದ ಬೆಳೆ ಹಾನಿ ಪರಿಹಾರ NDRF ಹಾಗೂ SDRFನ ಅಡಿಯಲ್ಲಿ ಈ ಒಂದು ಪರಿಹಾರ ಮಾತ್ರ ನಿಮಗೆ ಸಂದಾಯವಾಗುತ್ತದೆ. ಇಡೀ ದೇಶದಾದ್ಯಂತ ಇರುವ ಎಲ್ಲ ರೈತರಿಗೆ ಎಚ್ಚರಿಕೆಯ ಸಂದೇಶವನ್ನು ಇದೀಗ ಕೃಷಿ ಇಲಾಖೆ ಬಿಡುಗಡೆ ಮಾಡಿದೆ. ನಿಮ್ಮ ಬಳಿ ಯಾರಾದರೂ ಮಧ್ಯವರ್ತಿಗಳು ಬಂದು ನಿಮಗೆ ಬೆಳೆ ವಿಮೆ ಮಾಡಿಸಿಕೊಡ್ತೇವೆ, ನಿಮ್ಮ ಬೆಳೆಗಳಿಗೆ ಏನಾದರೂ ಹಾನಿ ಉಂಟಾದಲ್ಲಿ ನಿಮ್ಮ ಖಾತೆಗಳಿಗೆ ಹಣವನ್ನು ಬರುವ ಹಾಗೆ ನಾವು ಮಾಡ್ತೇವೆ ಎಂದು ಹೇಳಿ ನಿಮಗೆ ಹಣವನ್ನು ಕೇಳಿದರೆ ಆ ಸಮಯದಲ್ಲಿ ನೀವು ಅವರಿಗೆ ಯಾವುದೇ ರೀತಿ ಲಂಚವನ್ನು ಕೊಡದೆ 155260 ಈ ಸಂಖ್ಯೆಗೆ ಕರೆ ಮಾಡಿ ನೀವು ದೂರನ್ನು ಕೊಡಬಹುದು ಅಥವಾ ಕೃಷಿ ಕಚೇರಿಗೆ ಭೇಟಿ ಮಾಡಿ ಇದರ ಬಗ್ಗೆ ಅವರಿಗೆ ತಿಳಿಸಿ. ಮತ್ತು ನೀವು ಇದುವರೆಗೆ ನಿಮ್ಮ ಜಮೀನಿನಲ್ಲಿ ಬೆಳೆದಂತಹ ಬೆಳೆಗಳಿಗೆ ಬೆಳೆ ವಿಮೆ ಮಾಡಿಸದೇ ಇದ್ದಲ್ಲಿ ತಕ್ಷಣವೇ ಬೆಳೆ ವಿಮೆ ಮಾಡಿಸಿ. ಮುಂಬರುವ ದಿನಗಳಲ್ಲಿ ನಿಮ್ಮ ಬೆಳೆಗಳಿಗೆ ಯಾವುದೇ ರೀತಿಯಾಗಿ ಹಾನಿ ಉಂಟಾದಲ್ಲಿ, ಉದಾಹರಣೆಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಿದ್ದು ಬೆಳೆ ಹಾನಿಯಾದಲ್ಲಿ ಅಥವಾ ಮಳೆ ಕಡಿಮೆ ಪ್ರಮಾಣದಲ್ಲಿ ಬಿದ್ದು ನಿಮ್ಮ ಜಮೀನಿನಲ್ಲಿ ಬೆಳೆದಂಥ ಯಾವುದೇ ಬೆಳೆಗಳು ಒಣಗಿ ಹೋದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ನಿಮಗೆ ಹಣ ಸಹಾಯಧನ ಸಿಗಲಿದೆ. ಧಾರವಾಡ ಜಿಲ್ಲೆಗೆ 2024ನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ಹಾನಿ ಪರಿಹಾರವೆಂದು ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ 30 ಕೋಟಿ ರೂಪಾಯಿ ಪರಿಹಾರ ನೀಡಲು ವಿಮಾ ಕಂಪನಿಗೆ ಕೇಂದ್ರ ಸರ್ಕಾರ ಆದೇಶಿಸಿದೆ. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ರೈತರ ಖಾತೆಗಳಿಗೆ ನೇರವಾಗಿ ಪರಿಹಾರ ಹಣ ವರ್ಗಾವಣೆಯಾಗಬೇಕು ಎಂದು ಕೃಷಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಇಂದು ಚಿಟಗುಪ್ಪಿ ಆಸ್ಪತ್ರೆ ಆವರಣದಲ್ಲಿರುವ ಸಚಿವರ ಕಚೇರಿ ಎದುರು ಸೋಮವಾರ ರೈತರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, 2024ರಲ್ಲಿ ಅತಿವೃಷ್ಟಿಯಾದಾಗ ಹೆಸರು ಬೆಳೆ ನಾಶವಾಗಿತ್ತು. ವಿಮೆ ಮಾಡಿಸಿದ ರೈತರಿಗೆ ಮಧ್ಯಂತರ ಪರಿಹಾರವನ್ನಷ್ಟೇ ನೀಡಲಾಗಿತ್ತು. ನಷ್ಟ ಪರಿಹಾರದ ಅಂತಿಮ ವರದಿ ಸಲ್ಲಿಸಿದಾಗ ಅಗ್ರಿಕಲ್ಚರ್ ಇನ್ಸೂರೆನ್ಸ್ ಕಂಪನಿ ಸಮೀಕ್ಷೆ ಪ್ರಕಾರ ವಿಮೆ ನೀಡಲು ಮಾನದಂಡಗಳು ಹೊಂದಾಣಿಕೆಯಾಗುತ್ತಿಲ್ಲ ಎಂದು ನಿರಾಕರಿಸಲಾಗಿತ್ತು. ಸಾಕಷ್ಟು ಚರ್ಚೆಗಳ ನಂತರ ಕಂಪನಿ ವಿಮಾ ಹಣ ಪಾವತಿಸಲು ನಿರ್ಧರಿಸಿದೆ ಎಂದರು. ಕೆಲವು ಮಧ್ಯವರ್ತಿಗಳು ವಿಮೆಯ ಪ್ರೀಮಿಯಂ ಹಣ ತಾವೇ ಪಾವತಿಸಿದ್ದು ತಮಗೆ ಹಣ ನೀಡಬೇಕೆಂದು ರೈತರನ್ನ ಹಾಗೂ ಅಧಿಕಾರಿಗಳನ್ನ ಒತ್ತಾಯಿಸುತ್ತಿದ್ದಾರೆಂದು ತಿಳಿದುಬಂದಿದೆ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳಿಗೆ ಹಣ ನೀಡಬಾರದೆಂದು ಹೇಳಿದರು. ವಿಮಾ ಪರಿಹಾರದಲ್ಲಿ ಕುಂದಗೋಳ ತಾಲೂಕಿಗೆ ಹೆಚ್ಚಿನ ಪರಿಹಾರ ಸಿಕ್ಕಿದೆ. ಈ ಹಣದಲ್ಲಿ ಶೇಕಡಾ 50ರಷ್ಟು ತಮಗೆ ನೀಡಬೇಕೆಂದು ಮಧ್ಯವರ್ತಿಗಳು ಹೇಳುತ್ತಿದ್ದಾರೆ. ಎಲ್ಲ ಹಣ ರೈತರ ಖಾತೆಗೆ ನೇರವಾಗಿ ಪಾವತಿಯಾಗಬೇಕು. ಕಿರುಕುಳ ನೀಡುವ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಬೇಕು ಎಂದು ಕುಂದಗೋಳ ಶಾಸಕ ಎಂಆರ್ ಪಾಟೀಲ ಹೇಳಿದರು. ಎಲ್ಲ ಜಿಲ್ಲೆಗಳ ರೈತರಿಗೂ ವಿಮೆ ಹಣ ಬಂದಿತ್ತು. ತಾಂತ್ರಿಕ ಕಾರಣದಿಂದಾಗಿ ನಮ್ಮ ಜಿಲ್ಲೆಗೆ ಬಂದಿರಲಿಲ್ಲ. ಮೂರ್ನಾಲ್ಕು ತಿಂಗಳಿನ ನಿರಂತರ ಪ್ರಯತ್ನದಿಂದ ಇದೀಗ 30 ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗುವ ಮಾಹಿತಿ ಸಿಕ್ಕಿದೆ. ಮಧ್ಯವರ್ತಿಗಳ ಹಾವಳಿಯನ್ನ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ನನಗೆ ಅಥವಾ ಪೊಲೀಸರಿಗೆ ದೂರು ನೀಡಬೇಕು. ಪರಿಶೀಲಿಸಿ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿದರು.